ನನ್ನ ಗಂಟಿಕೇರಿ ಪೊಲೀಸ್ ಸ್ಟೇಷನ್ನಿಂದ ಏನು ನನ್ನ ಹೃದಯ ಭಾಗ ಈ ರೋಡು PB ರಸ್ತೆಯವರೆಗೆ ಈ ರೋಡನ್ನು ಡೆವಲಪ್ ಮಾಡಿ ಎರಡು ಸರ್ತಿ ಗಡಿಯಾರ ಮತ್ತು UG cable. ಇವತ್ತು ನೋಡ್ಬೋದು ನೀವು, ನಮ್ಮ PB ರೋಡಿಂದ ಗಂಟಿಕೇರಿ ಪೊಲೀಸ್ ಸ್ಟೇಷನ್ ಮಟ್ಟ ನಿಮ್ಗೆ ಯಾವುದೋ ಒಂದು ಅಡ್ಡ ವೈರ್ ಬರೋಲ್ಲ. ಅಷ್ಟೊಂದು ಇವತ್ತು ಈ ರೋಡಿಗೆ ನಾನು ಸುಮಾರು ಒಂದು 10ರಿಂದ 12 ಕೋಟಿವರೆಗೆ ನಾನು ಇವತ್ತು ಆ ರೋಡಿಗೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೇನೆ. ಬೇರೆ ಕಡೆನೂ ಮಾಡಿದ್ದೇನೆ. ಇವತ್ತು ಇಷ್ಟೊಂದು, ಯಾಕಂದರೆ ಇವತ್ತು ಯಾರೋ ಜನ ಹೊರಗಡೆ ಬರಬೇಕಂದ್ರೆ PB ರಸ್ತೆಯಲ್ಲಿ ಹಿಡಿದು ಮಾರ್ಕೆಟ್ ಬರ್ತಾರೆ. ಇದೊಂದು ಸುಸಜ್ಜಿತವಾದ ಒಂದು ರಸ್ತೆ, ಒಂದು ವಿದ್ಯುತ್ತಿನ ಸಂಪರ್ಕ ಇರಬೇಕಂತ ಹೇಳಿ ನಂದು ಏನು ಕೆಲಸ ಇತ್ತು, ನಾನು ಏನು ಮೊದಲೇ ಸಲ ಆರಿಸ್ಕೊಂಡಾಗ ಏನಾಗಿ ನಿಮ್ಮ ಆಶೀರ್ವಾದದಿಂದ ಇವತ್ತು ಹೇಳಲಿಕ್ಕೆ ನನಗೆ ಅಂತ ಒಂದು ಇಚ್ಛೆ ಅನ್ಸುತ್ತೆ. ಭಾಳಷ್ಟು ಮಾತಾಡಿದೆ, ಆದರೆ ಬೇರೆ ಬೇರೆ ಈಗ ಗುರುಗಳು ಆಶೀರ್ವಚನ ಐತೆ. ಮಹೇಶ್ ಅಣ್ಣವರು ಬೇರೆ ಕಡೆ ಕಾರ್ಯಕ್ರಮ ಹೋಗೋದ್ರಿಂದ ಮೇಯರ್ ಅವರು ಕಾರ್ಯಕ್ರಮ ಇದ್ರೆ ಭಾಳ ಹೇಳಲಿಕ್ಕೆ ಹೋಗಲ್ಲ. ಯಾವತ್ತೂ ನಿಮ್ಮ ಸಹಕಾರ ಇವತ್ತೇನಿದೆ ಇದೇ ಥರ ಮುಂದುವರಿ. ನಾನು ಇನ್ನೂ ಭಾಳಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ನಾನು ಇನ್ನೂ ತಯಾರಿದ್ದೀನಿ. ಮತ್ತು ಬೇರೆ ಯಾವ ಥರ ದೇವಸ್ಥಾನಕ್ಕೂ ಇಂಥ ಮಹತ್ವರ ಬೇಕಂದ್ರೆ ಇವತ್ತು ನಾನೇ ನಿಮ್ಗೆ ಮಾತು ಕೊಡ್ತೀನಿ. ನಾನು ಖಂಡಿತವಾಗಿ ನನ್ನ ಅವಧಿಯೊಳಗೆ ಮಾಡಿಕೊಡ್ತೇನೆ ಹೇಳ್ತೀನಿ. ಬರೀ ಮಹತ್ವರ ಅಲ್ಲ, ಬೇರೆ ಯಾವ ಕೆಲಸ ಇದ್ರು. ಆದರೆ ಎಲ್ಲ ಕಡೆ ಹೇಳ್ತೇನೆ ಅಂದರೆ ನನಗಿನ್ನು ಕೇವಲ ಕೇವಲ ಎರಡೇ ರಸ್ತೆ ನನ್ನ ವಾರ್ಡ್ ಕೆಲಸ ಮಾಡಲಿಕ್ಕೆ. ಒಂದು ಚೂರ್ಣಗುಣಿ ರಸ್ತೆ ಇದೆ, ಅದು ಆಲ್ರೆಡಿ ಟೆಂಡರ್ ಪ್ರೊಸೆಸ್ನಲ್ಲಿದೆ. ಅಲ್ಲಿನೂ ನಾನು UG cable ಹಾಕಿ ರಸ್ತೆ ಮಾಡ್ತಿದ್ದೀನಿ. ಇನ್ನೊಂದು ಮೊನ್ನೆ ಸ್ಮಾರ್ಟ್ ಸಿಟಿಯಲ್ಲಿ ಆದಂಥ ಶಿಂಪಿಗಲಿಯಲ್ಲಿ ಅದು ಮಳೆಯಿಂದ ಆ ಡಾಂಬರ್ ರಸ್ತೆ ಪೂರ ಹಾಳಾಗಿದೆ. ಆ ಎರಡು ರಸ್ತೆನೂ ನಾನು ಬರುವ ಏಪ್ರಿಲ್ನಲ್ಲಿ ಕಂಪ್ಲೀಟ್ ಮಾಡ್ತೀನಿ. ಅದು ಮಾಡಿದರೆ ನನ್ನ ಇಡೀ ವಾರ್ಡ್ನಲ್ಲಿ ಯಾವುದೂ ರಸ್ತೆ ಮಾಡಲಿಕ್ಕೆ ಕೆಲಸ ಇರಲ್ಲ. ಅದಕ್ಕೆಲ್ಲ ಕಾರಣ ನೀವೇ. ಅದಕ್ಕೆ ಮತ್ತೊಮ್ಮೆ ತಮ್ಮ ಪಾದಗಳಿಗೆ ನಾನು ಶಿಷ್ಟಾಂಗ ನಮಸ್ಕಾರ ಸಲ್ಲಿಸಿ ನನ್ನ ಎರಡು ಮಾತುಗಳ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ 67ರ ಇವತ್ತು ವಿಶೇಷವಾಗಿ ಪಾಲಿಕೆ ಅನುದಾನದಡಿಯಲ್ಲಿ ನಡೆದಿರ್ತಕ್ಕಂಥ ವೀರಭದ್ರೇಶ್ವರ ದೇವಸ್ಥಾನದ ಮಹಾದ್ವಾರ ಹಾಗೂ ದೇವಸ್ಥಾನದ ಆವರಣದಲ್ಲಿ ನೂತನ ವಿದ್ಯುತ್ ಕಂಬ, ಧ್ವನಿವರ್ಧಕ ಮತ್ತು LED ಬಲ್ಬ್ಗಳ ಉದ್ಘಾಟನಾ. ಬಸವಲಿಂಗ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ಇದೀಗ ತಾನೇ ತಮ್ಮೆಲ್ಲರೂ ಉದ್ದೇಶಿಸಿ ಮಾತಾಡಿ ತಿಳಿದಿರ್ತಕ್ಕಂಥ ನಮ್ಮೆಲ್ಲರ ನಾಯಕರು, ಕೇಂದ್ರ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರೇ, ಈ ಕಾರ್ಯಕ್ರಮದ ಉಪಸ್ಥಿತರ್ತಕ್ಕಂಥ ಪೂಜ್ಯ ಮಹಾಪೌರಾದಂಥ ಶ್ರೀಮತಿ ಜ್ಯೋತಿ ಪಾಟೀಲ್ ಅವರೇ, ಶ್ರೀ
ನಿಮಗುದರೇ ಕರೆದ ಶರಣುವಾರಯ್ಯ. ಇವತ್ತಿನ ಹುಬ್ಬಳ್ಳಿ ತಾಲೂಕಿನ ಶಾಸಕೀಯ ಆಗಸ್ಟ್ 7ರ ವೀರಭದ್ರೇಶ್ವರ ದೇವಸ್ಥಾನದ ಮಹಾದ್ವಾರ ದೇವಸ್ಥಾನದ ಆವರಣದಲ್ಲಿ ನೂತನ ವಿದ್ಯುತ್ ಕಂಬ, ಧ್ವನಿವರ್ಧಕ.